ರಾಮನವಮಿ 2025ರ ಶುಭ ಮುಹೂರ್ತ, ಪೂಜೆ ವಿಧಾನ, ಮಂತ್ರ ಮತ್ತು ಮಹತ್ವ. ಭಗವಾನ್ ವಿಷ್ಣುವಿನ ಅವತಾರವಾದ ಶ್ರೀರಾಮನು ಚೈತ್ರ ಮಾಸದ 9ನೇ ದಿನದಂದು ಜನಿಸಿದನು. ಆದ್ದರಿಂದ ಈ ದಿನದಂದು ಭಗವಾನ್ ರಾಮನ ಜನ್ಮವನ್ನು ಪ್ರಾರ್ಥನೆಗಳು, ಪಠಣಗಳು ಮತ್ತು ಸ್ತೋತ್ರಗಳೊಂದಿಗೆ ಆಚರಿಸಲಾಗುತ್ತದೆ. ರಾಮನವಮಿ 2025ರ ಶುಭ ಮುಹೂರ್ತ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯು 2025ರ ಏಪ್ರಿಲ್ 5ರಂದು ಸಂಜೆ 7:26ಕ್ಕೆ ಪ್ರಾರಂಭವಾಗುತ್ತದೆ. ತಿಥಿಯು ಏಪ್ರಿಲ್ 26 ಕೊನೆಗೊಳ್ಳುತ್ತದೆ ಸಂಜೆ. ಹೀಗಾಗಿ 7 ರಾಮನವಮಿ ಹಬ್ಬವನ್ನು ಭಾನುವಾರ ಏಪ್ರಿಲ್ 6ರಂದು ಆಚರಿಸಲಾಗುತ್ತದೆ. ರಾಮನವಮಿ ಕತೆ. ಭಗವಾನ್ ರಾಮ ಮತ್ತು ಅವನ ಮೂವರು ಸಹೋದರರ ಜನನದ ಬಗ್ಗೆ ಪುರಾಣ ಕಥೆಯನ್ನು ಧರ್ಮಗ್ರಂಥಗಳು ಹೇಳುತ್ತವೆ. ರಾಜ ದಶರಥನ ರಾಣಿಯರಾದ ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯಿಗೆ ಮಕ್ಕಳಾಗದಿದ್ದಾಗ ಅವರು ಪುತ್ರೇಷ್ಟಿ ಯಜ್ಞವನ್ನು ಏರ್ಪಡಿಸಿದರು ಎಂದು ಹೇಳಲಾಗುತ್ತದೆ. ಪ್ರಸಾದವನ್ನು ಸೇವಿಸಿದ ನಂತರ ಪ್ರತಿಯೊಬ್ಬ ರಾಣಿಯು ಗರ್ಭಧರಿಸಿದರು. ಕೌಸಲ್ಯೆಯು ರಾಮನಿಗೆ ಜನ್ಮವನ್ನು ನೀಡಿದರೆ, ಕೈಕೇಯಿಯು ಭರತನಿಗೆ ಜನ್ಮ ನೀಡಿದಳು ಮತ್ತು ಸುಮಿತ್ರೆಯು ಲಕ್ಷ್ಮಣನಿಗೆ ಜನ್ಮವನ್ನು ನೀಡಿದಳು. ಅಂದಿನಿಂದ ರಾಮನು ಜನಿಸಿದ ಈ ದಿನವನ್ನು ರಾಮನವಮಿ ಎಂದು ಆಚರಿಸಲಾಗುತ್ತದೆ. ರಾಮನವಮಿ ಪೂಜೆ ಮಾಡುವುದು ಹೇಗೆ? ರಾಮನವಮಿ ದಿನದಂದು ಮುಂಜಾನೆ
ಎದ್ದು ಮೊದಲು ಅಭ್ಯಂಜನವನ್ನು ಮಾಡಿ, ನಂತರ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ಪೂಜೆ ಮತ್ತು ಅಭಿಷೇಕ ಮಾಡಿ. ಷೋಡಶೋಪಚಾರ ವಿಧಿಯೊಂದಿಗೆ ಶ್ರೀರಾಮನ ಪೂಜೆಯನ್ನು ಮಾಡಿ. ಶ್ರೀಗಂಧ, ಹೂವುಗಳು, ಬಟ್ಟೆ ಇತ್ಯಾದಿಗಳನ್ನು ಅರ್ಪಿಸಿ. ಪಾಯಸವನ್ನು ರಾಮನಿಗೆ ಭೋಗವಾಗಿ ಅರ್ಪಿಸಿ. ರಾಮನವಮಿಯಂದು ರಾಮಚರಿತ ಮಾನಸವನ್ನು ಓದುವುದು ಉತ್ತಮ. ಆದರೆ ಸಮಯ ಕಡಿಮೆ ಇದ್ದರೆ ಸುಂದರಕಾಂಡವನ್ನು ಓದುವುದು ಅತ್ಯಗತ್ಯ.
ಇದು ಮನೆಗೆ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ರಾಮನವಮಿಯ ದಿನದಂದು ಗಂಗಾಜಲದ ಬಟ್ಟಲನ್ನು ಇಟ್ಟುಕೊಂಡು ರಾಮರಕ್ಷ ಮಂತ್ರವನ್ನು 108 ಬಾರಿ ಜಪಿಸಿ. ಎಲ್ಲ ನಕಾರಾತ್ಮಕತೆಯನ್ನು ಹೋಗಲಾಡಿಸಲು ಈ ನೀರನ್ನು ಮನೆಯ ಮೂಲೆಗಳಲ್ಲಿ ಸಿಂಪಡಿಸಿ. ರಾಮನವಮಿ ಮಹತ್ವ. ಮೊದಲನೆಯದಾಗಿ ಮತ್ತು ಪ್ರಮುಖವಾಗಿ, ರಾಮನವಮಿಯು ಸದಾಚಾರದ ಶಾಶ್ವತ ತತ್ವಗಳ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯದ ಸಂಕೇತವಾಗಿದೆ. ಭಗವಾನ್ ರಾಮನ ಜೀವನವು ಕರ್ತವ್ಯ, ಗೌರವ ಮತ್ತು ತ್ಯಾಗದ ಆದರ್ಶಗಳನ್ನು ನಮಗೆ ಕಲಿಸುತ್ತದೆ. ನೈತಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮತ್ತು ಸದಾಚಾರದ ಜೀವನವನ್ನು ನಡೆಸಲು ಭಕ್ತರನ್ನು ಪ್ರೇರೇಪಿಸುತ್ತದೆ. ರಾಮನವಮಿ ಮಂತ್ರಗಳು: ರಾಮಚಂದ್ರಾಯ ನಮಃ ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಹಾಗೂ ಮತ್ತೊಂದು ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada channel. Thank you. Thanks for watching.